ಮೀನ. ನಮಸ್ಕಾರ ದೇವ್ರ ಮಕ್ಕಳ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಕ್ಕತ್ತಾಗಿದ್ದೀನಿ. ನಾನಿವಾಗ Uttarakannada ಜಿಲ್ಲೆಯ ಹೊನ್ನಾವರದಲ್ಲಿದ್ದೇನೆ. ನೀವಿಲ್ಲೇನು ನೋಡ್ತಿದ್ದೀರಾ, ಇದು ಶರಾವತಿ ನದಿ. ಶರಾವತಿ ನದಿಯ ಸೇತುವೆ ಮೇಲೆ ನಾನಿದ್ದೀನಿ ಇವಾಗ. ನಿಮ್ಗಲ್ಲಿ ಶಿಪ್ಗಳು ಕಾಣ್ತಾ ಇದೆಯಲ್ಲ, ಆ ಶಿಪ್ ಹತ್ರ ನಾನಿವಾಗ ಹೋಗ್ತೀನಿ. ಅಲ್ಲೂ ಆ ಕಡೆನೂ ಕಾಣ್ತಾ ಇದೆ. ಅಲ್ಲಿ ಇವಾಗ ಹೆಂಗೆ ಹೋಗೋದು ಅಂತ ಗೊತ್ತಿಲ್ಲ, ಅಲ್ಲಿ ಹೋಗೋಕೆ ಪ್ರಯತ್ನ ಮಾಡ್ತೀನಿ. ಇವಾಗ ನಿಮಗೆ ಹೋಗ್ಬಿಟ್ಟು ತೋರಿಸ್ತೀನಿ ಯಾವ್ಯಾವ ಥರ ಇದೆ ಅಂತ. ನೋಡ್ತಿರ್ಬೋದು ನೀವು, ಚಿಕ್ಕ ಚಿಕ್ಕ ಬೋಟ್ಗಳೆಲ್ಲ ಹೆಂಗಿದೆ. ಫೈನಲಿ 2 ಕಿಲೋಮೀಟ್ರ್ ಬೈಕ್ ತೊಗೊಂಡು ಬಂದೆ ನೋಡಿ. ಇದೇ ನೋಡಿ, ಇದೇ ಪ್ಲೇಸು. ನೀವು ಇಲ್ಲೇನು ನೋಡ್ತಿದ್ದೀರಾ, ಇದು ಫಿಶಿಂಗ್ ಹಾರ್ಬರ್, ಮೀನುಗಾರಿಕೆ ಮಾಡುವಂಥ ಜಾಗ ಇದು. ಅವಾಗ ಬಂದ್ವಲ್ಲ ಆ ಸೇತುವೆ ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ ಸೇತುವೆ.
ಗುರು, ಇವಾಗ ತಾನೇ ಒಂದು ಬೋಟ್ ಬಂದಿದೆ. ಆ ಬೋಟಲ್ಲಿ ಯಾವ್ಯಾವ ತರ ಮೀನಿದೆ ಅಂತ ನೋಡೋಣ ಬನ್ನಿ.
ನೋಡ್ತಿದ್ದೀರಲ್ಲ, ಬೋಂಡಾಸ್ ಮೀನ್ ಅಂತ ಇವು. ಕಡೆ ಮೀನುಗಳೆಲ್ಲ ಆ ಕಡೆ ತಗೊಂಡು ಹೋಗ್ತಿದ್ದಾರೆ ಲೋಡ್ ಮಾಡೋಕ್ಕೋಸ್ಕರ. ನಿಮ್ಮ ಮೀನ್ ಹೆಸರೇನ? ಏನು ಹೆಸರು? ಬಾಳೆ ಮೀನಾ? ಇದು ಯಾವ ಮೀನು ಅಣ್ಣ ಇದು? ಮೀನ್ ಹೆಸರು ಒರಿಷಾ. ನೋಡ್ಬೋದು ಗುರು, ಎಷ್ಟು ಉದ್ದ ಇದೆ ನೋಡ್ಬೋದು. ನೋಡು ಗುರು ಮೀನ. ನೋಡ್ಬೋದು ಗುರು, ಎಷ್ಟು ಭಾರ ಇದೆ. ನೋಡ್ತಿರ್ಬೋದು, ಈ ಮೀನ್ ಹೆಸರು ತೊರ್ಕೆ ಮೀನು ಅಂತ. ನಾಲ್ಕು ನಾಲ್ಕು ಜನ ಸೇರಿರ್ತಾ ಇದ್ದಾರೆ.
ನೀವಿಲ್ಲಿ ನೋಡ್ತಾ ಇದ್ದಾರಲ್ಲ, ಇವರೆಲ್ಲ ಮೀನು ವ್ಯಾಪಾರಸ್ಥರು, ಮೀನು ಖರೀದಿ ಮಾಡ್ತಾ ಇದ್ದಾರೆ. ಇಲ್ಲೆಲ್ಲ ನೋಡ್ಬೋದು ಮೀನುಗಾರಿಕೆಯ ಪ್ರದೇಶ. ಇಲ್ಲಿ ಒಣಮೀನು ಬೇರೆ ಇದೆ, ತೋರಿಸ್ತೀನಿ, ನೋಡ್ಬೋದು. ಈ ಮೀನಿನ ಹೆಸರು ಏನು ಅಂತ ಗೊತ್ತಿಲ್ಲ. ಇಲ್ಲಿಂದ ಅಲ್ಲಿವರೆಗೂ ಇದೆ. ಭಯ್ಯ, ಫಿಶ್ ಹೆಸರೇನೋ? ಹೆಸರು ಫಿಶ್ ಹೆಸರು ನೇಮ್ ನೇಮ್ ನಮ್ ಫಿಶ್ ನಮ್ ಫಿಶ್ ನಮ್
गोलाई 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 गोलाई।
ಗೋಲೈ. ಗೋಲೈ. ಓಕೆ ಓಕೆ, ನೋಡ್ಬೋದು ನೀನು, ಗೋಲೈ ಮೀನು ಅಂತ ಇದು. ಗುರು, ಇವಾಗ ಫಿಶ್ ಮಾರ್ಕೆಟ್ ಹತ್ರ ಹೋಗೋಣ. ಫಿಶ್ ಮಾರ್ಕೆಟ್ ಇಲ್ಲಿಂದ ಒಂದು 2ರಿಂದ 3 ಕಿಲೋಮೀಟ್ರ್ ಇದೆ. ಅಲ್ಲಿ ನೋಡ್ತಿದಾರಲ್ಲ, ಆ ಕಡೆ ಇದೆ ಫಿಶ್ ಮಾರ್ಕೆಟು. ಅಲ್ಲಿಗೆ ಇವಾಗ ಹೋಗೋಣ ಬನ್ನಿ. ಏನು ನೋಡ್ತಿದಾರೆ, ಇದು ಹೊನ್ನಾವರದ ಫಿಶ್ ಮಾರ್ಕೆಟು. ನೋಡ್ಬೋದು, ವೆರೈಟಿ ವೆರೈಟಿ ಮೀನುಗಳಿದೆ ಇಲ್ಲಿ. ಇವಾಗ ತಾನೇ ಬಂದಿರೋಂಥ ಫ್ರೆಶ್ ಮೀನುಗಳಿವೆಲ್ಲ. ನೋಡಿ, 1 ಕೆಜಿಗಿಂತ ಸ್ವಲ್ಪ ಜಾಸ್ತಿನೇ ಹಾಕ್ತಾ ಇದ್ದಾರೆ.
ಖುಷಿಯಿಂದ ದಯಾನಂದ್ ಅವರು.
ಖುಷಿಯಿಂದ ಹಾಕ್ತಾ ಇದ್ದಾರೆ, ನೋಡ್ಬೋದು ಗೈಸ್.
ದಯಾನಂದ್ ಅವರು.
ಕೆಜಿ 600 ರೂಪಾಯಿ ಅಂತ ನೋಡ್ಬೋದು ನೀವು ಗೈಸ್. ಅಂಜಲ್ ಮೀನು ಅಂತ ಇದು. ಇದು ಏನಣ್ಣ, ಸಿಗಡಿನ ಇದು?
ಸಿಗಡಿ ಸಿಗಡಿ ಸಿಗಡಿ.
ಎಷ್ಟಣ್ಣ ಕೆಜಿಗೆ?
ಕೆಜಿ 600.
ನೋಡ್ಬೋದು, ಕೆಜಿಗೆ 600 ರೂಪಾಯಿ ಅಂತ ಸಿಗಡಿ. ಮಾರ್ಕೆಟ್ನ ನೋಡಿದ್ರಲ್ಲ, ನಾನು 1 ಕೆಜಿ ಮೀನು ತಗೊಂಡಿದ್ದೀನಿ, ನೋಡ್ಬೋದು ನೀವು. ಹೊನ್ನಾವರಕ್ಕೆ ಬಂದ್ಬಿಟ್ಟು ಮೀನು ಊಟ ಮಾಡಕ್ಕೆ ಬಂದಿಲ್ಲ ಅಂದರೆ ಹೆಂಗೆ? ಅಕ್ಷಯ್ ಫಿಶ್ ಲ್ಯಾಂಡ್ ಅಂತ ಒಂದು ಹೋಟೆಲ್ ಇದೆ, ಬನ್ನಿ.
Guys, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching, guys.